ರೀ, ಏನ್ರಿ ಮಾಡೋದೀಗ? ನಮ್ಮ ಚಿನ್ನ ಎಲ್ಲ ಯಾರೋ ಕಳ್ತನ ಮಾಡ್ಬಿಟ್ಟಾರಲ್ಲ, ಏನು ಮಾಡೋದೀಗ? ಚಿನ್ನ ಕದ್ದವ್ರಿಂದ ಪೊಲೀಸ್ ಕಂಪ್ಲೇಂಟ್ ಕೊಡೋದಾ? ಹ್ಞೂ, ಕೊಟ್ಬಿಡು. ನಡಿ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ನಾವಲ್ಲೇ ಜೈಲಲ್ಲಿ ಕೊಂಟೋಗದ. ಯಾಕ್ರಿ? ನೀನು ರೋಜಾ ಕಂಪ್ಲೇಂಟ್ ಕೊಟ್ಟಿರಕ್ಕಿಲ್ವಾ? ತಿರ್ಗಾ ನಾವೇ ಹೋಗ್ಕದ ಪೊಲೀಸ್ ತಕ್ಕೆ? ಮಂಗ್ ಮಂಗ್ ಹೆಂಗೆ ಆಡ್ತೀಯಲ್ಲ, ಹಿಂಗೆ ಆಡ್ಕೊಂಡೆ ಆಡ್ಕೊಂಡೆ ಆ ಚಿನ್ನ ಒಡವೆ ಇದ್ದಿದ್ದು ಬ್ಯಾಗ್ ಕಳೆದ್ಬಿಟ್ಟೆ. ಅದು 2 ಲಕ್ಷ, ಅದು 50,000, ಒಂದು 1 ಲಕ್ಷ, 2,60,000 ಅಷ್ಟೆಲ್ಲ ಹೋಯ್ತು. 2,60,000 ಅಂದ್ರೆ ಏನು ಕಮ್ಮಿಯಾ? ಅದಿದ್ದಿದ್ರೆ ಹೊಸ ದಿನ ಕೆಲಸಕ್ಕೆ ಹೋಗಂಗಿತ್ತಿತ್ತಿಲ್ಲ, ತಿನ್ಕೊಂಡ್ಕ ಇರ್ಬೋದಿತ್ತು. ಅದಕ್ಕೂ ಕಲ್ಲಾಗ್ತೆ ಮುಂಡೆ ನೀನು. ನನ್ನ ಕೈಲಿ ಕೊಡು ಕೊಡು ಅಂದ್ರೂ ಕೇಳಕ್ಕಿಲ್ಲ. ನಾನೇ ಮಡಗ್ತೀನಿ ಮಡಗ್ತೀನಿ ಅಂತ ಸರಿಯಾಗಾಯ್ತು ಬಿಡು. ಗೊತ್ತಿಲ್ಲ ಕಣ್ರಿ, ಯಾರು ಎತ್ಕೊಂಡ್ರು ಎಲ್ಲಿ ಎತ್ಕೊಂಡ್ರು ಅಂತನೂ ಗೊತ್ತಿಲ್ಲ. ಬಸ್ ಇಳಿಯುವಾಗ ಮೂರು ಬ್ಯಾಗ್ ತಂದೀವಿ, ಹಂಗೂ ಗೊತ್ತಾಗಿಲ್ಲ. ಈಗ ಏನು ಮಾಡೋದು? ಏನು ಮಾಡೋದು ಅಂತ ನಾನು ಕೇಳಿದ್ರೆ, ನಡಿ, ನಾನು ಮನೇಲೇ ಇರ್ತೀನಿ, ನೀನೇ ಕೆಲ್ಸಕ್ಕೆ ಹೋಗಿ ದುಡಿವೆ ನಡಿ. ನಿನಗೆ ಹಂಗೆ ಮಾಡಬೇಕು, ಅದೇ ಸರಿ ಕಂದು ನಡಿ. ನಿನಗೆ ಇಲ್ಲೇ ಕೂತ್ಕೊಂಡು ಏನು ಮಾಡೋದು? ನಡಿ, ಇನ್ನೊಂದೂರ್ಗೆ ಹೋಗಿ ಯಾವ್ದಾರು ಮನೆ ಕೇಳದ. ನೀನು ಮಾಡೋ ಕೆಲಸಗಳೆಲ್ಲ ಬರೀ ಇಂಥವೆಯ, ಹೇಳೋರ್ ಮಾತನ್ನೇ ಕೇಳಕ್ಕಿಲ್ಲ. ನಂದೇ ನಡಿಬೇಕು, ನಾನೇ ಮಾಡಬೇಕು ಅಂತಿದ್ದಿ. ಸರಿಯಾಗಿ ಆಯ್ತಾ ಈಗ? ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ, ಅಷ್ಟೊಂದು ಬೆಲೆ ಬಾಳ ಚಿನ್ನ ಹೋಯ್ತಲ್ಲ ಅಂತ. ನನಗೂ ಹಸಿ ಬೇಜಾರೈತಿಲ್ಲ ರೀ. ಹಾಂ, ಬೇಜಾರಾದ್ರೆ ಬೇದಿ ಮಾತ್ರ ಕುಡಿ. ಬೇಜಾರಂತೆ ಬೇಜಾರು ಮಾಡೋದೆಲ್ಲ ಮಾಡ್ಬಿಟ್ಟು. ಇಲ್ಲ, ನಾನೇ ನಾನೇ ನನಗೆ ಗೊತ್ತು, ನಾನೇ ಮಾಡ್ತೀನಿ ನಾನು ಅಂತ. ನಾನು ನಾನು ಅಂತಿದ್ದಿ. ನಡಿ, ಕೆಲ್ಸಕ್ಕೆ ಹೋಗುವೆ ನೀನು, ನಾನು ಮನೇಲೇ ಇರ್ತೀನಿ. ಎದ್ ನಡೀರಿ, ಇನ್ನೊಂದೂರ್ಗೆ ಹೋಗದ. ಇಲ್ಲೇ ಕೂತ್ಕೊಂಡು ಏನು ಜಪ ಮಾಡದ? ನನ್ನ ಚಿನ್ನ ಹೋಯ್ತಲ್ಲಪ್ಪ. ಬಾಯ್ ಬಡ್ಕೊ ಕುತ್ಕೊಂಡು ಎದ್ ನಡಿಣೆ. ನನಗೂ ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ. ಎಷ್ಟು ಇಷ್ಟಪಟ್ಟು ಮಾಡ್ಕೊಂಡಿದ್ದೆ. ಅದು ಯಾವ ಎತ್ಕೊಂಡು, ಅದು ಯಾವ ಎತ್ಕೊಂಡು, ಅವ್ರ ಕೈಗೆ ಕರಿನಾಗರ ಕಚ್ಚ, ಅವ್ರ ಕೈಗ್ಲ ಕೊಡಿಯ, ಅವ್ರ ಹೆಣ ಬಿದ್ದೋಗ, ಅವರೆಲ್ಲರೂ ಹೋಯ್ತಿದ್ದಾವೆ ಆಕ್ಸಿಡೆಂಟ್ ಆಗಿ ಸಾಯ. ನನ್ನ ಕಣ್ಣೀರು ಅವ್ರು ತಟ್ಟಕ್ಕಿಲ್ವಾ? ಅವ್ರ ಮನೆ ಆಳ್ ಬಿದ್ದು ಧೂಳ್ಪಟಾಗ, ಅವ್ರ ಎಕ್ಕುಟ್ಟೋಗ, ಅವ್ರ ವಂಶನೇ ಇಡೀ ವಂಶನೇ ಧೂಳ್ಪಟಾಗ, ಅವ್ರ ಮನೆಗೆ ಬೆಂಕಿ ಬೀಳ. ಉದ್ಧಾರ ಆಯ್ಕಿಲ್ಲ ಅವರು, ಉದ್ಧಾರ ಆಯ್ಕಿಲ್ಲ. ಅವ್ರ ಇಡೀ ವಂಶನೇ ಸರ್ವನಾಶ ಆಗ್ಲಿ. ನನ್ನ ಶಾಪ ತಡ್ತೆ ಬಿಡಕ್ಕಿಲ್ಲ ಅವ್ರಿಗೆ. ಹಾಕು ಹಾಕು ಸಾಪವ, ನಿನ್ ಮಕ್ ಬೆಂಕಿ ಹಾಕ. ಜಾಪನಾಗ ಮಡಿಕಲ್ದಾನೆ, ಜ್ಞಾನ ಇಲ್ದಾನೆ ಏನ್ ನಿದ್ದೆ ಮಾಡ್ತಿದ? ನನ್ನ ಕೈಲಾರು ಕೊಟ್ಟ ಈಗ ಸಾಪ ಹಾಕ್ತಾಳೆ ಸಾಪವ. ನಡಿ, ಎದ್ ನಡಿ, ಬಾಯಿ ಮುಚ್ಕೊಂಡು ಎತ್ಕೋ ಬ್ಯಾಗ ನಡಿ. ಆಯ್ತು, ನನ್ನ ಕಣ್ಣೀರು ಸಾಪ ಅವ್ರಿಗೆ ತಡ್ತೆ ಬಿಡಕ್ಕಿಲ್ಲಕಂತೆ. ಹಾಳ್ ಬಿದ್ದು ಧೂಳ್ಪಟ ಆಯ್ತಾರೆ. ಸಾಕ್ ಸಾಕ್ ನಡಿ, ನೀನ್ ಸಾಪ ಹಾಕಿದ್ದು. ಎತ್ಕೋ ಬ್ಯಾಗ, ಎತ್ಕೋ ನಡಿ. ಇನ್ನೊಂದು ಇಲ್ಲಿ ಪಕ್ಕದೂರ್ಗ್ ಹೋಗದ. ಏನ್ ಜೀವ ತಿಂದಿರಿ ನಮ್ನ? ಗಳಿಗೆ ಹೊತ್ತು ಗಾಳ್ ಮಾಡ್ಬಿಟ್ಲು ಚಿನ್ನವ. ಯಪ್ಪ, ನೆನ್ಸ್ಕೊಂಡ್ರೆ ಹೊಟ್ಟೆಲ್ಲ ದಗದಾಗ ಅಂತ ಉರಿತದೆ. ಈ ಬ್ಯಾಗ್ಗಳು ಬೇರೆ ಎತ್ಕೊಂಡು ಎತ್ಕೊಂಡು ನಡೆದಕ್ಕೆ ಸಾಕಾಗೋಯ್ತದೆ. ತಗಮಿ, ಈ ಬ್ಯಾಗ್ ಹಿಡ್ಕೋ. ರೀ, ಒತ್ಕ ಒತ್ಕ ಆಯ್ಕಿಲ್ಲ. ಚಿನ್ನ ಹಾಳು ಮಾಡಕ್ಕೆ ಹಾಳು ಮಾಡಕ್ಕಾಗದ? ಬಾ ಇಡಿ, ನನಗೂ ಒತ್ಕೊಬಂದು ಒತ್ಕೊಬಂದು ಸಾಕಾಗದೆ. ಇಟ್ಕೊಯ್ದೊಂದು ಬ್ಯಾಗ. ಏನು ಇಲ್ಲೇಕಂತೆ ಊರು ಕ್ವಾ. ನಡಿ ಈಗ. ರೀ, ದೂರವ ಊರು? ದೂರವ ಹತ್ರವ ನಡಿ. ರೀ, ಇದ್ಯಾ ಊರು? ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಅಂಕಲೇ, ಊರ ಹೆಸ್ರೇ ಬೆಳ್ಳುಳ್ಳಿ ಅಂತ. ಹಂಗೂ ಇದ್ದದ ಬೆಳ್ಳುಳ್ಳಿ ಅಂತ? ಹ್ಞೂ, ಇಲ್ಲೇ ಇಲ್ವಾ ಈಗ? ಅಪ್ಪ, ಈ ಊರ ಹೆಸರು ಬೆಳ್ಳುಳ್ಳಿಯಾ? ಹಂಗೂ ಇದ್ದದ? ಇಲ್ವಾ ಈಗ? ನಡಿ ಕೇಳದ. ಇಲ್ಲೂ ಸಿಕ್ಕದು ಸಿಗಕ್ಕೆ ಅಲ್ವಾ ಮನೆ. ಗನ್ನು ಬೇಡ ಅಂತ ಹೇಳ್ತೀನಿ, ಕೇಳಕ್ಕೆ ಇಲ್ಲ. ಅಡ್ಬಾಯ್ ಹಾಕ್ಬಿಡ್ತಿದ್ದಿ. ಅಲ್ಲೂ ಆ ಊರಲ್ಲೂ ಹಂಗೆ ಅಂದಿ, ಮನೆನೇ ಸಿಗ್ದಂಗೆ ಮಾಡ್ದೆ. ಇಲ್ಲೂ ಹಂಗೆ ಅಂತಿದಿ. ಇಲ್ಲದೇನದೋ ಕಾಣೆ. ನಡಿ ಬಾಯ್ ಮುಚ್ಕೊಂಡು. ಸ್ವಂತ ಊರು ಬಿಟ್ಬಿಟ್ಟು ಯಾವುದೋ ಬೆಳ್ಳುಳ್ಳಿ ಈರುಳ್ಳಿ ಊರಲ್ಲಿ ಇರಂಗಾಯ್ತು. ಅಯ್ಯೋ. ನಡಿ, ಗೊಣಗ್ ಬೇಡ ಸುಮ್ಮನೆ ನಡಿ. ಇಲ್ಲೇ ಮನೆ ತೋ ಕೇಳದ, ಇಲ್ಲಿ ಯಾವ್ದಾರು ಬಾಡಿಗೆ ಮನೆ ಇದ್ದದ ಅಂತ. ಬನ್ನಿ ಆಯ್ತು. ಬ್ಯಾಗ್ ಓದ್ಕೊಂಡು ಓದ್ಕೊಂಡು ಸಾಕಾಯ್ತು ಅತ್ತಾಗೆ. ಏನು ಹೇಳ್ಬೇಕು ಅಂತೆಲ್ಲ ನೆನಪದೆ ತಾನೆ? ಹ್ಞೂ, ಗೊತ್ತು. ಸರಿ ಸರಿ, ಬ್ಯಾಗ್ ಇಳಿಸು ಕೇಳಕ್ಕೆ.
ಅಣ್ಣರೇ, ಅಕ್ಕೋರೇ, ಯಾರಾದ್ರೂ ಇದ್ದೀರಾ? ಅಣ್ಣ. ಯಾರಪ್ಪ? ಅಮ್ಮ, ನನ್ನ ಹೆಸರು ಬೈರ ಅಂತ, ಇವಳು ನನ್ನ ಹೆಂಡ್ತಿ. ಓ, ಅನ್ನ ಬೇಕಾ? ತಂಗ್ಳನ ಇನ್ನ ಕಣಪ್ಪ, ಮೂರು ಜನಕ್ಕೂ ಆಗಷ್ಟು ಇಲ್ಲ ಕಣಪ್ಪ. ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು. ಅಯ್ಯೋ, ಇವಮ್ಮ ನಮ್ಮನ್ನ ಬಿಕ್ಸ್ತೋರ್ ಅನ್ಕೊಬಿಟ್ಟಿದ್ದಾಳ. ಅಮ್ಮ, ಬಿಕ್ಸ್ತೋರಲ್ಲ ನಾವು. ಹಾ ಅಮ್ಮ, ಮತ್ತೆ ನಾವು ಬ್ಯಾರೆ ಊರಿಂದ ಬಂದಿವಿ. ಇಲ್ಲಿ ಬಾಡಿಗೆ ಮನೆ ಸಿಕ್ಕದ? ಮನೆ ಖಾಲಿ ಇದ್ದದ? ಕಾಲ್ ನೋವಾ? ಓ, ಬ್ಯಾಗ್ ಹೊತ್ಕೊಂಡು ತಿರ್ಗಾಡಿ ತಿರ್ಗಾಡಿ ಕಾಲ್ ನೋವು ಬಂದಿದ್ದದ? ಅಯ್ಯೋ, ಇವಮ್ಮ ನಾವೊಂದಂದ್ರೆ ಇವಳೊಂದಂತಾಳಲ್ಲ. ನಾವು ಬಿಕ್ಸ್ದವ್ರಲ್ಲ. ಮನೇಲಿ ಯಾರು ಇಲ್ವಾ? ಮುಂದಕ್ಕೆ ಹೋಗಪ್ಪ, ನಮ್ಮನೆ ತಂಗ್ಳ ಗಿಂಗ್ಳ ಇಲ್ಲ. ಅದು ಮೂರು ಜನಕ್ಕಾಗಷ್ಟು. ಅಮ್ಮ, ನಾವು ಬಿಕ್ಸ್ದವ್ರಲ್ಲ. ಆ, ನಾವು ಬಿಕ್ಸ್ದವ್ರಲ್ಲ. ನೀವು ಬಿಕ್ಸ್ದವ್ರಲ್ವಾ? ಹಬ್ಬ ಸುದ್ದಿ ಕೇಳಿಸ್ತು. ಇಲ್ಲ ಇಲ್ಲ. ಓ, ನಮ್ ನೆಂಟ್ರಾ? ಓ, ತಪ್ಪಾಯ್ತು ತಪ್ಪಾಯ್ತು ಕಣ್ರಪ್ಪ, ನಾನು ಬಿಕ್ಸ್ತಾರ ಅನ್ಕೊಬಿಟ್ಟೆ. ನಮ್ಮ ನೆಂಟ್ರ ನೀವು? ಬ್ಯಾಗೆಲ್ಲ ಹೊತ್ಕೊ ಬಂದ್ಬಿಟ್ಟಿದ್ದೀರಿ. ಯಾರ ಕಡೆ ನೆಂಟ್ರು? ನನ್ನ ಮಗನ ಕಡೆ ನೆಂಟ್ರ? ನನ್ನ ಸೊಸೆ ಕಡೆ ನೆಂಟ್ರ ನೀವು? ಥೂ, ಇವ ಅಮ್ಮನ್ ಕಿವಿ ಕೇಳ್ಸಕ್ಕಿಲ್ಲ ಅನ್ಸ್ತದೆ. ಮಾವು ಕಿವಿ ಕೇಳ್ಸಕ್ಕಿವ ನಿಂಗೆ? ಹಾ, ಓ, ನಿಮ್ಮ ಕಿವಿ ಕೇಳ್ಸಕ್ಕಿಲ್ವಾ? ಕಿವುಡ್ರ ನೀವು? ಹಾ, ಇವಮ್ಮ ನಮಗೆ ಕಿವುಡ ಅಂತಾಳಲ್ಲ. ಇಲ್ಲ ಇಲ್ಲ, ನಮ್ಮ ಸಂಬಂಧಿಕರು ಯಾರು ಕಿವುಡ್ರಿಲ್ಲ. ನಡೀರಿ ನಡೀರಿ. ಯಾಕೆ ಬಂದಿದ್ದೀರಿ? ಯಾವ್ದೋ ಬ್ಯಾರೆ ಮನೆಗೆ ಬಂದಿರಬೇಕು. ಹೋಗಿ ಹೋಗಿ. ಅಯ್ಯೋ, ಅಮ್ಮ ಕಿವಿ ಕೇಳ್ಸಕ್ಕಿಲ್ಲ, ನಡಿ. ಬ್ಯಾರೆ ಯಾರನ್ನಾರು ಕೇಳದ. ಅಜ್ಜಿ, ಯಾರ ಜೊತೆ ಮಾತಾಡ್ತಿದ್ದಿ? ಏನಪ್ಪ ನೋಡು, ಬಿಕ್ಸ್ತವ್ರು ಬಂದವ್ರೆ. ತಂಗ್ಳನೇ ಇಲ್ಲ ತಾನೇ? ಇವು ನಡಿ ನೀನು. ಯಾರು ನೀವು? ನಮ್ಮ ಅಜ್ಜಿ ಕಿವಿ ಕೇಳ್ಸಕ್ಕಿಲ್ಲ. ಓ, ಗೊತ್ತಾಯ್ತು ಬಿಡಪ್ಪ. ನೀವ್ಯಾರು, ಏನು ಬೇಕು? ಓ, ನಾವು ಬೇರೆ ಊರಿಂದ ಬಂದಿವಿ ಅಪ್ಪ, ಮಂಡ್ಯದಿಂದ. ಅಲ್ಲೊಂದು ಸಣ್ಣ ಹಳ್ಳಿ. ನಮಗೆ ಮನೆಗಿನ ಏನೂ ಇಲ್ಲ, ಊರಿಂದ ಊರಿಗೆ ತಿರುಗ್ತಾವಿ. ಅದಕ್ಕೆ ಊರಲ್ಲಿ ಯಾವ್ದಾರು ಬಾಡಿಗೆ ಮನೆ ಇದ್ದದ? ಎಂಥದಾದ್ರು ಸಿಕ್ಕಿಲ್ಲ. ಒಂದು ಮನೆಯವ್ರು ಖಾಲಿ ಇದ್ದದಪ್ಪ. ಅಕ್ಕೆ ಯಾರು ಇದ್ದಾರ ಅಂತ ಕರ್ದೆ. ಕೇಳಕ್ಕೆ ಅಂತ ಅಜ್ಜಿ ಬಂದ್ರು. ಅದೇ ಕಿವಿ ಕೇಳಿಸ್ತಲ್ಲ, ಏನೇನೋ ಮಾತಾಡ್ತಾವ್ರೆ. ಬಾಡಿಗೆ ಮನೆಗೆ ಸಿಕ್ಕದಪ್ಪ ಇಲ್ಲಿ? ಅಣ್ಣ, ನಂಗೆ ಗೊತ್ತಿಲ್ಲ ಕಣಣ್ಣ. ಗೊತ್ತಿಲ್ವಾ? ಇಲ್ಲ ಕಣಣ್ಣ, ನಂಗೆ ಗೊತ್ತಿಲ್ಲ. ಇದು ನಮ್ಮ ಅಜ್ಜಿ ಊರು. ಸಿದಿನ ಇರೋದ ಅಂತ ಬಂದಿವಿ, ನಂಗೆ ಏನು ಗೊತ್ತಿಲ್ಲ ಅಣ್ಣ. ಬೇರೆ ಯಾರನ್ನಾರು ಕೇಳಿ ನೋಡಿ. ಹ್ಞೂ, ಸರಿ ಬಿಡಪ್ಪ, ಆಯ್ತು. ನಡಿ ಅಜ್ಜಿ. ಏನಂತೆ? ಏನಿಲ್ಲ ಕಣ್, ನಡಿ. ಭಿಕ್ಷೆ ಇಲ್ಲ ಇಲ್ಲ ಕಂತ ಹೋಗಿ ಮುಂದಕ್ಕೆ. ಓ, ನಡಿ ನೀನು. ಅಯ್ಯ, ಅವಳಿವಮ್ಮ ನಮ್ನೆ ಕಿವುಡ್ರು ಅಂತಾಳೆ, ನಮ್ನೆ ಭಿಕ್ಷುಕರು ಅಂತಾಳೆ. ನಡಿ, ಅವಳು ಕಿವಿ ಕೆಲ್ಸಕ್ಕೆ ಇದಂಗೂ ಗೊತ್ತಿಲ್ಲ, ಯಾರನ್ನಾರು ಕೇಳೋದು ನಡಿ. ಎತ್ಕೋ ಬ್ಯಾಗ. ಅಯ್ಯೋ, ಈ ಬ್ಯಾಗ್ ಬೇರೆ ಕಾಟ. ಬಂಗಾರಿಯ ಬ್ಯಾಗ್ ಇಟ್ಕಣಿ. ಹ್ಞೂ, ಹೋಗು, ನಂಗೆ ನಡೆಕಾಯ್ತಲ್ಲ, ಬ್ಯಾಗ್ ಬೇರೆ ಇಟ್ಕೋತಾರೆ. ಕೈ ಹಿಡ್ಕೊ ನಡಿ. ಅಯ್ಯೋ ದೇವ್ರೆ, ಇಲ್ಲಾರು ಒಂದು ಮನೆ ಸಿಕ್ಬಿಟ್ರೆ ಸಾಕು. ನಡಿಣಿ, ಕಾಲ್ ಕಾಲ್ಗೆ ಸಿಕ್ಬೇಡ. ಬಾ, ಇಲ್ಲೇ ಪಕ್ಕದಲ್ಲಿ ಕೇಳದ. ಅಣ್ಣ, ಅಣ್ಣರೇ. ಯಾರು? ಹಾಂ ಕರೆ, ನಮಸ್ಕಾರ. ಯಾರು ನೀವು? ಅಯ್ಯೋ, ನಮ್ಮದು ಮಂಡ್ಯ ಪಕ್ಕ ಒಂದು ಹಳ್ಳಿ. ನಮ್ಮನೆ ಗುಡಿಸ್ಲಂಗಿತ್ತು, ಮಳೆಗೆ ಎಲ್ಲ ಕೊಚ್ಕೊಂಡೋಯ್ತು. ಅದಕ್ಕೆ ಏನು ಇಲ್ಲದೆ ಊರೂರಲ್ಲಿ ಇತ್ತಾವಿ. ಈ ಊರಲ್ಲಿ ಒಂದು ಬಾಡಿಗೆ ಮನೆ ಸಿಕ್ಕದಾಕ. ಬಾಡಿಗೆ ಮನೆಯಾ? ರೀ ರೀ, ಬನ್ನಿ ಇಲ್ಲಿ. ಮಂಡ್ಯ ತವ ಯಾವೂರು? ನಿಂಗಪುರ ಅಂತ, ಯಾರ್ಪೇಟೆ ಪಕ್ಕ. ಓ, ಅಲ್ಲಿಯವರಾ? ಇಲ್ಲಿ ಗಂಟೆ ಯಾಕೆ ಬಂದಿದ್ದೀರಿ? ಅಯ್ಯೋ, ಯಾವುದೋ ಒಂದು ಊರಿಗೆ ಹೋಗದ ಅಂತ ಬಂದು ಅಕ್ಕ, ಈ ಊರು ಸಿಕ್ತು ಅದಕ್ಕೆ ಬಂದು. ನಿಮ್ಮ ಹೆಸರೇನು ಅಕ್ಕ? ನನ್ನ ಹೆಸರು ಬೈರ ಅಂತ. ಇವಳು ನನ್ನ ಹೆಂಡತಿ ಹೆಸರು ಗೌರಿ, ಅವಳು ನನ್ನ ಮಗಳು ಬಂಗಾರಿ ಅಂತ. ಓಹೋ, ಮಗಳು ಇದ್ದಾಳಾ? ರೀ.
ಏನ್ಲೇ? ಇವ್ರು ಯಾರೋ ಮಂಡ್ಯ ಸೈಡ್ ಅಂತೆ, ಪಾಪ ಮನೆಗಿನ್ನೆಲ್ಲ ಕೊಚ್ಕೋಯ್ತಂತೆ ಮಳೆಗೆ. ಅದಕ್ಕೆಯಾ ಈ ಊರಿಗೆ ಬಂದಾರೆ. ಅದಕ್ಕೆ ಒಂದು ಖಾಲಿ ಮನೆ ಇದ್ದದ, ಬಾಡಿಗೆ ಮನೆ ಇದೆ ಅಂತ ಕೇಳ್ತಾರೆ. ನಿಮ್ದು ಅಮ್ಮಯ್ಯ ಕಣಣ, ಮನೆ ಖಾಲಿ ಇದ್ರೆ ಒಂದು ಬಾಡಿಗೆ ಮನೆ ತೋರಿಸಿ ಪುಣ್ಯ ಕಟ್ಕೊಳ್ಳಿ. ಹಿಂಗೆ ಬ್ಯಾಗೆಲ್ಲ ಓದ್ಕೊಂಡು ತಿರ್ಗಾಡ್ತಾವಿ. ಇಲ್ಲಿ ಹಿಂದ್ಗಡೆ ಒಬ್ರು ಕೇಳಿದೆ, ಗೊತ್ತಿಲ್ಲ ಅಂದ್ರು. ಪಾಪ ನನ್ನ ಮಗಳು ಅವಳೆ, ಒಂಚೂರು ಕರುಣೆ ತೋರಿಸಿ ಒಂದು ಬಾಡಿಗೆ ಮನೆ ಇದ್ರೆ ತೋರ್ಸೋಣ. ಅಲ್ಲ, ನೀವು ಯಾರು ಏನು ಅಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ತೋರ್ಸಕ್ಕಾಗ್ಬಿಟ್ಟದಪ್ಪ. ನಿಮ್ಮ ಊರಲ್ಲಿ ನಿಮ್ಮ ಮನೆ ಕೊಚ್ಚೋಯ್ತು ಅಂದ್ರೆ ಅಲ್ಯಾರು ನಿಮ್ಗೆ ಸಹಾಯ ಮಾಡಿ ನೀವಾ? ಅಯ್ಯೋ ಇಲ್ಲ ಅಣ್ಣ, ಊರು ಬಿಟ್ಟು ಬಂದ್ಬಿಟ್ಟು ನಂಬಕ್ಕಾಯ್ಕಿವಲ್ಲ. ಮಂಡ್ಯ ಸೈಡು ಹಿಂಗೆಲ್ಲ ಆಯ್ಕಿಲ್ಲ. ಅಲ್ಲಿಗೆ ಎಷ್ಟೇ ಮಳೆ ಹೋದ್ರು ಏನೂ ಆಯ್ಕಿಲ್ಲಪ್ಪ. ಯಾಕಣ ಹಂಗಂದು ಸಣ್ಣ ಮನೆ ಗುಡ್ಸ್ಲಂಗಿತ್ತು, ಮಣ್ಣು ಗೋಡೆ ಉಂಟೋಯ್ತು. ಇನ್ನು ನಾವು ಬೇರೆ ಊರಿಂದ ಅಲ್ಲಿದ್ದಿದ್ದು, ನಮಗೂ ಯಾರಷ್ಟು ಸಹಾಯ ಮಾಡೋರು ಇತ್ತಿತ್ತಿಲ್ಲ. ಅದಕ್ಕೆ ಯಾಕೆ ಬೇಕು, ನಾವು ಯಾರಿಗೂ ಭಾರ ಆಗಿರೋದು ಬೇಡ, ನಾವು ಹೆಂಗೋ ಜೀವನ ಮಾಡೋದಂತ ಬಂದೀವಿ ಅಣ್ಣ. ನಿಮ್ದಮ್ಮಯ್ಯ ಅಣ್ಣ, ನಮಗೂ ಸುತ್ತಿ ಸುತ್ತಿ ಸಾಕಾಯ್ತು. ಒಂದು ಬಾಡಿಗೆ ಮನೆ ಇದ್ರೆ ತೋರ್ಸೋಣ. ಎಂಥ ಮನೆ ಆದ್ರೂ ಸಿಕ್ಕಿಲ್ಲ, ಸಣ್ಣ ಮನೆ ಆದ್ರೂ ಸಿಕ್ಕಿಲ್ಲ. ತೋರ್ಸಣ್ಣ ನಿಂದ ಅಮ್ಮಯ್ಯ. ರೀ, ಪಾಪ ಇವ್ರನ್ನ ನೋಡಿದ್ರೆ ಪಾಪ ಅನ್ಸ್ತದೆ. ಓ ಪಾಪ, ಹೆಣ್ಮಗ ಬೇರೆ ಅದೇ, ನಮ್ಮ ಮಗಳು ವರ್ಗೆದೆಯ ಹೆಣ್ಣು ನೋಡಿದ್ರೆ ಅಯ್ಯೋ ಅನ್ಸ್ತದೆ. ಏನೂ ಗೊತ್ತಿಲ್ಲ, ಹೆಂಗೆ ಹೇಳೋದು? ಯಾಕೆ ಪಾಪ ನೋಡಿದ್ರೆ ಕೆಟ್ಟವ್ರು ಅನ್ಕಂಡಾರ? ಆದ್ರೆ ಈಗಿನ ಕಾಲದಲ್ಲಿ ಹೆಂಗ್ ನಂಬೋದು? ಇಡೀ ಪ್ರಪಂಚದಲ್ಲೆಯ ಏನೇನೋ ನಡೀತದೆ. ಇವ್ರು ಕಾಳಗಿಲ್ರಾದ್ರೆ ಏನಾರು ಮಾಟ ಗೀಟ ಮಾಡಿಸ್ಬಿಟ್ರೆ? ಏನ್ ನೋಡಿದ್ರಂಗೆ ಕಾಣಿಕಿಲ್ಲ. ಅಣ್ಣವ್ರೆ, ನಿಮ್ದು ಅಮ್ಮಯ್ಯ, ಇಲ್ಲ ಅನ್ಬೇಡಿ. ನಮ್ಮನ್ನ ನೋಡಿದ್ರೆ ನಿಮಗೆ ಕಳ್ರು ಅನ್ಸದ? ಹಂಗೆ ಏನೂ ಇಲ್ಲ. ದಯವಿಟ್ಟು ಇದೊಂದು ಉಪಕಾರ ಮಾಡಿ. ರೀ, ಅದೇಯ ಸಂಕ್ರೇಗೌಡ್ರು ಅವ್ರ ತೋಟದ ಮನೆ ಇಲ್ವಾ, ಅವ್ರಿಗೆ ಹೇಳಿ ಪಾಪ, ಕೊಟ್ಟರು ಕೊಡ್ಬೋದು. ಯಾ ಮನೇಲಿ ಜನ ಅವರಲ್ಲೇ? ಇಲ್ಲ, ಈಗ ಒಂದು ನಾಲ್ಕೈದು ದಿನದಲ್ಲಿ ಹೋಗ್ನಿಲ್ವಾ? ಇದ್ರು ಈಗ ಒಂದು ನಾಲ್ಕೈದು ದಿನದಲ್ಲಿ ಆ ಮನೆ ಖಾಲಿ ಮಾಡ್ಕೊಂಡು ಹೊಂಟೋದ್ರು. ವಾ, ಹೊಂಟೋದ್ರಾ? ಹ್ಞೂ ಪಾಪ, ಅವ ಅಣ್ಣಂಗೆ ಹೇಳೋಗಿ ಕರ್ಕೊಂಡೋಗಿ ತೋರಿಸಿ ಅವ್ರ ಮನೆಯ. ಆ ಮನೆ ಕೊಟ್ಟರು ಕೊಡ್ಬೋದು ಇವ್ರಿಗೆ. ನೀವು ಹೇಳಿ ಕೊಡಿ ಅಂತ. ನಾನೆಲ್ಲೂ ಏನ್ ಮಧ್ಯಕ್ಕೆ ನಿಂತ್ಕೊಳಕಿಲ್ಲ ಕಣವ. ಕುಡಿ ಗಿಡಿ ಅಂತ ಏನು ಹೇಳಕ್ಕಿಲ್ಲ. ಓಲಿ ಪಾಪ ಅಂತ ಸಂಕ್ರಗೌಡ್ರ ತಕ ಕರ್ಕೊಯ್ತೀನಿ. ಏನಾರು ಮಾತಾಡ್ಕೊಳ್ಳಿ, ಕೊಟ್ರೆ ಕೊಡ್ಲಿ, ಕೊಡ್ದರಿಲ್ಲ. ಹ್ಞೂ ಸರಿ ಆಯ್ತು, ಕರ್ಕೊಂಡೋಗಿ. ಅಣ್ಣ, ಇವ್ರು ಯಜಮಾನ್ರು ಸಂಕ್ರೇಗೌಡ್ರು ಅಂತ. ಅವ್ರದ್ದೊಂದು ತೋಟದ ಮನೆ ಅದೇ. ತೋಟದಲ್ಲಿ ಕೆಲಸನೂ ಮಾಡ್ಕೊ ಇರ್ಬೋದು, ಕೂಲಿ ಕೊಡ್ತಾರೆ ನಿಮಗೆ. ನಿಮ್ಮ ಹೆಂಗಸ್ರಿಗೆ ಕೆಲಸ ಇರ್ತದೆ ಬೇಕಾರೆ. ಅಲ್ಲಿ ಮಾಡ್ಕೊ ಇದ್ರು ಒಂದು ಫ್ಯಾಮಿಲಿ. ಈಗ ಒಂದು ನಾಲ್ಕೈದು ದಿನದಲ್ಲಿ ಹೊಂಟೋದ್ರಂತೆ, ನಂಗೆ ಗೊತ್ತಿಲ್ಲ. ಇವಳಂಗಂತಾವಳೆ. ಅವ್ರ ಮನೆ ಖಾಲಿ ಇದ್ದದಂತೆ, ಕರ್ಕೊಯ್ತೀನಿ. ಅವ್ರೇನಾರು ಒಪ್ಕೊಂಡು ನಿಮಗೆ ಕೊಟ್ಟರೆ ನಿಮ್ಮ ಅದೃಷ್ಟ ಅಣ್ಣ. ಅದೊಂದೇ ಮನೆ ಖಾಲಿ ಇರೋದು. ಅದು ಅಲ್ಲದೆ ಇದು ಹಳ್ಳಿ ಅಲ್ವಾ, ಯಾವ ಮನೆ ಖಾಲಿ ಇದ್ದದು? ಆ ಸಂಕ್ರೇಗೌಡರು ಆ ತೋಟ ನೋಡ್ಕೊಳಕ್ಕೆ ಅಂತಾನೆಯ ಆ ಮನೆ ಕೊಟ್ಟು ಅಲ್ಲೇ ಕೆಲಸನೂ ಕೊಡ್ತಾರೆ. ಓ ಹಂಗ, ಸರಿ ಸರಿ, ಕರ್ಕೋಗೋಣ ಮೊದ್ಲು ಮತ್ತೆ ನಿನಗೆ ಪುಣ್ಯ ಬರ್ತದೆ. ಸರಿ ಸರಿ, ನಡಿಯಪ್ಪ. ಎತ್ಕಲ್ಲೇ ಬ್ಯಾಗ ಹೋಗದ, ಅಲ್ಲೊಂದು ಮನೆ ಖಾಲಿ ಇದ್ದದಂತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.